ಗುರು ಲಿಂಗ ಜಂಗಮ ಎಂದರೇನು?
ಗುರು, ಲಿಂಗ, ಜಂಗಮ ಅಂತಕ್ಕಂಥ ಈ ಶಬ್ದಗಳನ್ನು ನಮ್ಮ ಶರಣರು ಉಪಯೋಗಿಸ್ತಾರೆ. ಗುರು ಅಂತಂದರೆ ಹರಿವು, ಲಿಂಗ ಅಂತಂದರೆ ಪರಮಾತ್ಮ ಶಿವ, ಇನ್ನು ಜಂಗಮ ಅಂತಂದರೆ ಶಿವಶಕ್ತಿ. ಗುರು, ಲಿಂಗ, ಜಂಗಮ ಅಂತಂದರೆ ಹರಿವು, ಪರಮಾತ್ಮ, ಅವನ ಶಕ್ತಿ. ಈ ಸಂಗಮ, ಅರಿವು, ಆಚಾರ, ಅನುಭಾವ, ಅರಿವು, ಆಚಾರ, ಅನುಭಾವ, ಇದರ ಒಂದು ಮೂಲ ಸ್ವರೂಪ ಆ ಪರಮಾತ್ಮನೇ ಆಗಿರ್ತಾನೆ. ಆ ಪರಮಾತ್ಮ ಈ ಮನುಷ್ಯನಿಗೆ ಮಾರ್ಗದರ್ಶನ ಕೊಡಬೇಕಲ್ಲ, ಅವನಿಗೆ ಒಳ್ಳೆಯದೇನು ಕೆಟ್ಟದ್ದೇನು ಅಂತ ಹೇಳಿ ತಿಳಿಸ್ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಗುರುಗಳನ್ನು ಕಳಿಸ್ತಾನೆ. ಆ ಗುರುಗಳು ಪ್ರವಾದಿಗಳು ಬಂದು ದೇವರ ವಾಕ್ಯಗಳನ್ನು, ದೇವರ ಸಂದೇಶವನ್ನು ತಿಳಿಸ್ತಾರೆ. ಇಲ್ಲಿ ನೋಡ್ರಪ್ಪ, ಹೀಗೆ ಪರಮಾತ್ಮ ಅಂತ ಇದ್ದಾನೆ, ಅವನು ಈ ಜಗತ್ತಿನ ಸೃಷ್ಟಿಕರ್ತ, ಈ ಜಗತ್ತನ್ನು ಹೆಂಗೆ ಸೃಷ್ಟಿ ಮಾಡಿದನೋ ಹಾಗೆಯೇ ಈ ಮಾನವ ಕುಲಕೋಟಿಯನ್ನು, ಜಲಚರಗಳನ್ನು, ಪಕ್ಷಿಗಳನ್ನು, ಪ್ರಾಣಿಗಳನ್ನೆಲ್ಲ ಸೃಷ್ಟಿ ಮಾಡಿದ್ದಾನೆ. ಅದರಲ್ಲಿ ನೀವು ಒಬ್ಬರು. ಆದರೆ ಮನುಷ್ಯನಿಗೆ ಒಂದು ಆರನೇ ಹರಿವು ಅಂತಕ್ಕಂಥ ಒಂದು ಪ್ರಜ್ಞೆಯನ್ನು ಕೊಟ್ಟಿದ್ದಾನೆ. ಆ ಪ್ರಜ್ಞೆಯನ್ನು ಬಳಸಿಕೊಂಡು ಅವನು ಭಗವಂತನನ್ನು ನೋಡಬೇಕೇ ಹೊರತು ಕರ್ಮ ಪಾಪಗಳನ್ನು ಮಾಡಬಾರ್ದು ಅನ್ನುವಂತ ಹೇಳ್ತಾರೆ. ಆವಾಗ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳಿಬಿಟ್ಟು ಹೇಳೋರು ಬೇಕಲ್ಲ. ಆ ಏನು ಮಾಡಬೇಕು ಏನು ಮಾಡಬಾರ್ದು, ಜೊತೆಗೆ ಆ ದೇವರನ್ನು ನಾವು ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕಾದ್ರೆ ಏನು ಮಾಡಬೇಕು, ಇಷ್ಟಕ್ಕೆ ಮಾರ್ಗದರ್ಶನ ಬೇಕಲ್ಲ. ಈ ಮಾರ್ಗದರ್ಶನ ಮಾಡಲಿಕ್ಕೆ ಪರಮಾತ್ಮ ಏನು ಮಾಡ್ತಾನೆ, ಅರಿವಿನ ರೂಪದಲ್ಲಿ ಗುರುಗಳನ್ನು ಕಳಿಸ್ತಾನೆ. ಆ ಅರಿವಿನ ರೂಪದಲ್ಲಿ ಬಂದಂತಹ ಗುರುಗಳು ಎಲ್ಲರಿಗೂ ಅರಿವನ್ನು ಜಾಗೃತ ಮಾಡ್ತಾರೆ. ಅರಿವು ಜಾಗೃತ ಆದಮೇಲೆ ನೆಕ್ಸ್ಟು ನಮಗೆ ಸಿಕ್ಕುವಂಥದ್ದು ಶಿವಪ್ರಜ್ಞೆ, ದೈವ ಪ್ರಜ್ಞೆ. ಆ ದೈವ ಪ್ರಜ್ಞೆಯ ನಂತರ ನಮಗೆ ಸಿಕ್ಕುವಂಥದ್ದು ಆ ದೈವ ಚೈತನ್ಯ, ದೈವಶಕ್ತಿ ಅಥವಾ ಶಿವಶಕ್ತಿ. ಆ ಶಿವಶಕ್ತಿ ವಿಶ್ವವ್ಯಾಪಿಯಾಗಿದೆ. ಆ ಎಲ್ಲರಲ್ಲೂ ಕೂಡ ಅದು ಆ ವಿಶ್ವ ಚೈತನ್ಯ ಶಕ್ತಿ ಕೆಲಸ ಮಾಡ್ತೈತೆ. ಈಗ ಹೊರಗಡೆ ಇರ್ತಕ್ಕಂಥದ್ದು ವಿಶ್ವಶಕ್ತಿ, ನನ್ನ ಒಳಗಡೆ ಇರ್ತಕ್ಕಂಥದ್ದು ವ್ಯಕ್ತಿ ಶಕ್ತಿ. ಈ ವ್ಯಕ್ತಿ ಚೈತನ್ಯ, ಹೊರಗಡೆ ಇರ್ತಕ್ಕಂಥದ್ದು ಜಗತ್ ಚೈತನ್ಯ. ಈ ವ್ಯಕ್ತಿ ಚೈತನ್ಯ ಮತ್ತು ಈ ಜಗತ್ ಚೈತನ್ಯ ಎರಡನ್ನು ಒಂದು ಮಾಡ್ಕೊಳ್ಳೋದಿದೆಯಲ್ಲ, ಇದಕ್ಕೆ ಜಂಗಮ ಶಕ್ತಿ ಅಂತ ನಾವು ಕರಿತೀವಿ. ಜಂಗಮ ಅಂತಂತಂದರೆ ನಾವು ಸಾಮಾನ್ಯವಾಗಿ ಒಂದು ಜಾತಿ ಅಂತ ತಿಳ್ಕೊಂಡ್ಬಿಡ್ತೀವಿ. ಜಾತಿ ಅಲ್ವೇ ಅಲ್ಲ, ಜಾತಿಯನ್ನು ಅಲ್ವೇ ಅಲ್ಲ. ಜಂಗಮ ಅಂತಂತಂದ್ರೆ ಒಂದು ಚಲಿಸುವ ದೈವ ಶಕ್ತಿ. ಈ ಜಗತ್ತನ್ನೇ ವ್ಯಾಪಿಸಿಕೊಂಡು, ಜಗತ್ತನ್ನೇ ತುಂಬಿಕೊಂಡು ಪ್ರತಿಯೊಬ್ಬರ ಒಳಗಡೆ ಮತ್ತು ಹೊರಗಡೆ ಹೇಗೆ ಒಂದು ಮೀನು ಸಮುದ್ರದಲ್ಲಿದ್ದಾಗ ಆ ಚೈತನ್ಯ ಅಂತಕ್ಕಂಥ ನೀರು ಮೀನಿನ ಹೊಟ್ಟೆ ಒಳಗಡೆನೂ ಇರ್ತದೆ, ಹೊರಗಡೆನೂ ಇರ್ತದೆ. ಆ ಮೀನು ನೀರಲ್ಲೂ ಇದೆ, ನೀರು ಅದರೊಳಗಡೆನೂ ಇದೆ, ಆ ಮೀನಿನಲ್ಲೂ ಇದೆ. ಹಾಗೆ ಈ ವಿಶ್ವ ಚೈತನ್ಯ ಅಂತಕ್ಕಂಥ ಈ ಶಕ್ತಿ ನಮ್ಮ ಆ ಚೈತನ್ಯ ನಮ್ಮ ಒಳಗಡೆನೂ ಇದೆ, ನಮ್ಮ ಹೊರಗಡೆನೂ ಇದೆ. ಇದಕ್ಕೆ ಜಂಗಮ ಅಂತ ಕರಿತೀವಿ. ಒಬ್ಬ ವ್ಯಕ್ತಿ ಜಂಗಮ ಸ್ವರೂಪಿಯಾಗಿದ್ದರೆ ಅಂತಂದರೆ ಅವನ ಅರಿಷಡ್ವರ್ಗಗಳನ್ನು ಅವನು ಮೆಟ್ಟಿ ನಿಂತು ಪರಮಜ್ಞಾನಿಯಾಗಿ ಪರಮಾತ್ಮನನ್ನು ಸಾಕ್ಷಾತ್ಕಾರ ಮಾಡಿಕೊಂಡಂತಹ ಮನುಷ್ಯ ಇದ್ದರೆ ಅವನಿಗೆ ನಡೆದಾಡುವ ಒಂದು ಚೈತನ್ಯ ಅಂತ ಕರೀತಾರೆ, ಅಥವಾ ನಡೆದಾಡುವ ಜಂಗಮ ಮೂರ್ತಿ ಅಂತ ಕರೀತಾರೆ. ಅವನು ಮಾನವನಾಗಲಿಕ್ಕೆ ಸಾಧ್ಯವಿಲ್ಲ. ಅವನು ಮಾನವನ ಮೀರಿ ಮಹಾತ್ಮನಾಗಿರಬೇಕು. ಮಹಾತ್ಮನಾಗಿ ದೇವಾತ್ಮನಾಗಿ ಪರಮಾತ್ಮನ ಅಂಶವನ್ನು ಯಾರು ಪಡ್ಕೊಂಡಿರ್ತಾರೆ ಅಂಥವನಿಗೆ ಒಂದು ಚರಜಂಗಮ ಅಂತ ಕರೀತಾರೆ. ಓಡಾಡುವಂತಹ ಒಂದು ಚೈತನ್ಯವಿರ್ತಕ್ಕಂಥ ಪರಮಾತ್ಮನ ಸ್ವರೂಪಿ ಅಂತ ಹೇಳ್ಬಿಟ್ಟು ಪರಮ ಆತ್ಮ ಅಂತ ಕರೀತಾರೆ. ಆದರೆ ಅವನು ಪರಮಾತ್ಮ ಅಲ್ವೇ ಅಲ್ಲ. ಪರಮಾತ್ಮನ ಅಂಶಗಳು ಅವನಲ್ಲಿ ಸ್ವಲ್ಪ ಮೈಗೂಡಿಸ್ಕೊಂಡಿರೋದ್ರಿಂದ ಅವನಿಗೆ ದೈವ ಮಾನವ ಅಂತ ಕರಿತ ಕರೀತಾರೆ. ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಪವಿತ್ರ ಆತ್ಮ ಅಂತ ಹೇಳ್ಬಿಟ್ಟು ಕರೀತಾರೆ, ಮಹಾತ್ಮ ಅಂತಲೂ ಕೂಡ ಕರೀತಾರೆ. ದೇವರನ್ನು ನಾವೇನಾದ್ರೂ ಮನುಷ್ಯನಿಗೆ ಹೋಲಿಕೆ ಮಾಡಿಬಿಟ್ರೆ ಅದರಂಥ ಪಾಪ ಮತ್ತೊಂದಿಲ್ಲ. ಅಥವಾ ಜಂಗಮ ಸ್ವರೂಪಿಯಾಗಿರ್ತಕ್ಕಂಥ ಒಬ್ಬ ಮನುಷ್ಯ ದೇವರು ಅಂತ ನಾವೇನಾರು ಅಂದುಬಿಟ್ರೆ ಅದಕ್ಕೂ ಅಂತ ದೊಡ್ಡ ಪಾಪ ಮತ್ತೊಂದಿಲ್ಲ. ದೇವರನ್ನು ವ್ಯಕ್ತಿ ರೂಪಕ್ಕೆ ನಾವು ತೊಗೊಂಡು ಬರಲೇಬಾರ್ದು. ವ್ಯಕ್ತಿ ಮಟ್ಟಕ್ಕೆ ದೇವರನ್ನು ನಾವು ಇಳಿಸಿದ್ರೆ ಅದರಂಥ ಘೋರ ಅಪರಾಧ ಮತ್ತೊಂದಿಲ್ಲ, ಪಾಪ ಮತ್ತೊಂದಿಲ್ಲ. ಆದ್ದರಿಂದ ಯಾರು ಏನೇ ಮಾಡಿದ್ರೂ ಕೂಡ ಒಬ್ಬ ಪಾಪಾತ್ಮದಿಂದ ಪುಣ್ಯಾತ್ಮನಾಗ್ಬೋದು, ಅಥವಾ ಪುಣ್ಯಾತ್ಮನಿಂದ ಒಬ್ಬ ಮಹಾತ್ಮನಾಗ್ಬೋದು ಅಷ್ಟೇ. ಇನ್ನು ಅದಕ್ಕೂ ಅಂತ ಮೇಲೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವನು ಮಹಾತ್ಮನಾದ ಮೇಲೆ ಅವನು ಪರಮಾತ್ಮನ ಹತ್ರ ಹೋಗಲಿಕ್ಕೆ ಅವನಿಗೆ ಅರ್ಹತೆ ಪಡ್ಕೊಂಡಿದ್ದಾನೆ, ಅವನಿಗೊಂದು ಸರ್ಟಿಫಿಕೇಟ್ ಸಿಕ್ತು ಅಂತ ಅಷ್ಟೇ. ಆದರೆ ಮನುಷ್ಯ ದೇವರಾಗೋದಿಲ್ಲ, ದೇವರು ಮನುಷ್ಯ ಆಗೋದಿಲ್ಲ. ಹೀಗೆ ಗುರು ಲಿಂಗ ಜಂಗಮ ಅಂತಕ್ಕಂಥದ್ದು ನಾವು ಮೂರು ಭಾಗಗಳಾಗಿ ಕೂಡ ಬ್ರಹ್ಮಾಂಡದಲ್ಲಿ ಮಾಡ್ತಾರೆ. ಸೂಕ್ಷ್ಮಲೋಕ, ಕಾರಣಲೋಕ ಮತ್ತು ಪಾತಾಳ ಲೋಕ ಅಂತ ಹೇಳಿಬಿಟ್ಟು ನಮ್ಮ ಶರೀರದಲ್ಲೂ ಕೂಡ ಸೂಕ್ಷ್ಮ ಶರೀರ, ಕಾರಣ ಶರೀರ ಮತ್ತು ಸ್ಥೂಲ ಶರೀರ, ಹೀಗೆ ಮೂರು ಶರೀರಗಳಾಗಿ, ಮೂರು ಬ್ರಹ್ಮಾಂಡಗಳಾಗಿ, ಮೂರು ಶಕ್ತಿಗಳಾಗಿ ಈ ಜಗತ್ತಲ್ಲಿ ಗುರುಲಿಂಗ ಜಂಗಮ ಸ್ವರೂಪದ ಈ ಚೈತನ್ಯಗಳನ್ನು ಮೂರು ಭಾಗ ಮಾಡಿಕೊಂಡು ನಮ್ಮ ಶರಣರು ಅವರ ವಚನಗಳಲ್ಲಿ ಬಳಸ್ತಾರೆ.
BASAVANNA ಎಂಬ ಹೆಸರು ಕೇಳಿದರೆ ಸಾಕು, ಭಕ್ತಿ ಭಾವ ಉಕ್ಕಿ ಹರಿಯುತ್ತದೆ. ಅದು ಹೇಗೆ?
ಬಸವಣ್ಣನವರ ಹೆಸರು ಕೇಳಿದ್ರೆ ಸಾಕು, ಪ್ರತಿಯೊಬ್ಬ ಮನುಷ್ಯನಲ್ಲೂ ಪ್ರತಿಯೊಬ್ಬ ಪಾಪಿಯಲ್ಲೂ ಸಹ ಒಂದು ಭಕ್ತಿ ಹುಟ್ಟುತ್ತೆ. ಯಾಕೆ ಅಂತಂದರೆ ಬಸವನ ಹೆಸರಿನಲ್ಲಿ ಬಸವ ಎಂಬ ಮೂರಕ್ಷರದಲ್ಲಿ ಅಷ್ಟೊಂದು ಶಕ್ತಿ ಅಡಗಿದೆ.
ಬಸವಣ್ಣನವ್ರಿಗೆ ಅಲ್ಗುರ್ಕೆ ಸೋಮನಾಥರು ಒಂದು ವಚನದಲ್ಲಿ ಬರೀತಾರೆ, ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮ ಲೋಲಂ, ಬಸವ ರಕ್ಷಿಪುದನ ಸಂಗನ ಬಸವ ಅಂತ ಕರೀತಾರೆ. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಮೂರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತಾರೆ. ಇಲ್ಲಿ ಬಸವಣ್ಣನವರು ಒಂದು ಭಕ್ತಿ ಭಂಡಾರಿಯವರು. ಅವರು ಎಂತಹ ಒಂದು ಭಕ್ತಿ ಭಂಡಾರಿ ಅಂತಂತಂದರೆ, ಅವರು ಭಕ್ತಿಗೆ ಮೂಲ, ಭಕ್ತಿಗೆ ಮೂಲ. ಎಂಥ ಪಾಪಿನೂ ಕೂಡ ಬಸವಣ್ಣನವರನ್ನು ನೋಡಿದರೆ ಆವತ್ತಿನ ಕಾಲಕ್ಕೆ ಅವನು ಭಕ್ತನಾಗಿ ಪರಿವರ್ತನೆ ಆಗಿಬಿಡ್ತಾ ಇದ್ದ. ಎಂತಹ ಪಾಪ ಪ್ರಜ್ಞೆ ಇರತಕ್ಕಂಥ ಪಾಪಿನೂ ಸಹ ಬಸವಣ್ಣನವರನ್ನು ಕಣ್ಣಿನಿಂದ ನೋಡಿದಾಕ್ಷಣಕ್ಕೇ ಅವನು ಪವರ ಪರಮ ಪವಿತ್ರನಾಗಿಬಿಡ್ತಿದ್ದ. ಇನ್ನು ಬಸವಣ್ಣನವರು ಇವನನ್ನು ನೋಡಿದ್ರಂತೂ ಇವನು ಸಂಪೂರ್ಣವಾಗಿ ಪವಿತ್ರನೇ ಆಗಿಬಿಡ್ತಾ ಇದ್ದ. ಇನ್ನು ಬಸವಣ್ಣನವರು ಯಾರಿಗಾದರೂ ಮುಟ್ಟಿದ್ರೆ ಮುಟ್ಟಿದರೆ ಅವನು ಅದೆಷ್ಟು ಜನ್ಮದಲ್ಲಿ ಪಾಪ ಮಾಡಿದ್ರು ಅಷ್ಟು ಜನ್ಮದ ಪಾಪ ನಾಶ ಆಗಿಬಿಡ್ತಾ ಇತ್ತು. ಅವನು ಅಷ್ಟು ಪವಿತ್ರನಾಗಿಬಿಡ್ತಿದ್ದ ಬಸವಣ್ಣನವರಿಂದ ಮುಟ್ಟಿಸ್ಕೊಂಡು. ಹೀಗೆ ಬಸವಣ್ಣನವರನ್ನು ಪರುಷ ಅಂತ ಕರೀತಾರೆ. ಪರುಷ ಅಂತಂದರೆ ಮೊದಲು ಒಂದು ಮಣಿ ಇತ್ತಂತೆ, ಪರುಷ ಮಣಿ ಅಂತ. ಆ ಮಣಿನ ಕಬ್ಬಣಕ್ಕೆ ಮುಟ್ಟಿಸಿದ್ರೆ ಆ ಕಬ್ಬಣನೂ ಕೂಡ ಅವರು ಚಿನ್ನ ಆಗಿಬಿಡ್ತಾ ಇತ್ತು. ಹಾಗೆ ಬಸವಣ್ಣನವರು ಏನನ್ನು ನೋಡಿದ್ರೂ ಕೂಡ ಆ ಮಹಾಮಹಿಮ ಬಸವಣ್ಣನವರು ಏನನ್ನು ನೋಡಿದ್ರೂ ಸಹ, ಏನನ್ನು ಗಮನಿಸಿದ್ರೂ ಕೂಡ ಅದು ಪವಿತ್ರ ಆಗಿಬಿಡ್ತಿತ್ತು. ಅಂಥ ಶಕ್ತಿ ಬಸವಣ್ಣನವರಲ್ಲಿ ಇತ್ತು ಎಂಬುದಾಗಿ ಅವತ್ತಿನ ಶರಣರು ಕೂಡ ಒಪ್ಕೊಂಡಿದ್ದಾರೆ. ಇವತ್ತಿಗೂ ಕೂಡ ಈ ಕಲಿಯುಗದಲ್ಲೂ ಸಹ ಯಾರು ಬಸವಣ್ಣನವರನ್ನು ಒಪ್ಕೊಳ್ತಾರೆ, ಬಸವಣ್ಣನವರ ತತ್ವಗಳನ್ನು ಅನುಸರಣೆ ಮಾಡ್ತಾರೆ, ಅವರಿಗೆಲ್ಲರಿಗೂ ಕೂಡ ಶಿವನ ಅನುಗ್ರಹ ಆಗುತ್ತೆ. ಯಾಕೆ ಅಂತಂದರೆ ಶಿವ ಬಸವಣ್ಣನವರನ್ನು ಈ ಭೂಲೋಕದಲ್ಲಿರ್ತಕ್ಕಂಥ ಎಲ್ಲ ಮಾನವರ ಪಾಪಗಳನ್ನು ತೊಳಿಲಿಕ್ಕೆ, ಅವರಿಗೆ ದೈವ ಪ್ರಜ್ಞೆಯನ್ನು ತುಂಬಲಿಕ್ಕೆ ಕಳಿಸಿಕೊಟ್ಟಂಥವ್ರು ಇವರು. ದೈವ ಪ್ರತಿನಿಧಿ ಬಸವಣ್ಣನವರು ಶಿವನ ಪ್ರತಿನಿಧಿಯಾಗಿ ಈ ಭೂಲೋಕಕ್ಕೆ ಬಂದು ಅವರು ಧಾರ್ಮಿಕ ಕೆಲಸಗಳನ್ನು, ಈ ಪಾಪವನ್ನು ತೊಳೆಯುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಆದ್ದರಿಂದ ಬಸವ ಎಂಬ ಮೂರು ಅಕ್ಷರದಲ್ಲಿ ಎಂಥ ಶಕ್ತಿ ಇದೆ ಹಾಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗದೇ ಇರತಕ್ಕಂತಹ ಅದ್ಭುತವಾಗತಕ್ಕಂಥ ಕೆಲಸಗಳು ಆಗೋಗ್ಬಿಡ್ತದೆ, ಆಗದೇ ಇರತಕ್ಕಂಥದ್ದು ಆಗೋಗುತ್ತೆ ಅಂತ ಹೇಳಿಬಿಟ್ಟು ಶರಣರು ಹೇಳ್ತಾರೆ. ಹೀಗಾಗಿ ಬಸವಣ್ಣನವರ ಆ ದಿವ್ಯ ಆ ಮೂರಕ್ಷರದಲ್ಲಿ ಎಂತೆಂಥ ಶಕ್ತಿ ಅಡಗಿದೆ ಅಂತ ಹೇಳ್ಬಿಟ್ಟು ಅನೇಕ ವಚನಗಳಲ್ಲಿ ಬಸವಣ್ಣನವರ ಆ ದಿವ್ಯ ಮೂರ್ತಿಯ ಆ ಶಕ್ತಿಯನ್ನು, ಶಿವಶಕ್ತಿಯನ್ನು ಹೇಳ್ಕೊಂಡು ಹೋಗ್ತಾರೆ.
ಮಠಾಧೀಶರಿಗೂ ಮತ್ತು ಬಸವಣ್ಣನವರಿಗೂ ಇರುವ ಸಂಬಂಧವೇನು?
ಬಸವಣ್ಣನವರಿಗೂ ಮಠಾಧೀಶರಿಗೂ ಇರತಕ್ಕಂಥ ಸಂಬಂಧಗಳೇನು ಅಂತಂದರೆ ಭಕ್ತಿ ಸಂಬಂಧ ಅಷ್ಟೇ. ಈಗಿರ್ತಕ್ಕಂಥ ಸ್ವಾಮೀಜಿಗಳೇನು ಅವರ ಬಸವಣ್ಣನವರ ರಕ್ತ ಸಂಬಂಧಿಗಳೇನಲ್ಲ. ಬಸವಣ್ಣನವರ ರಕ್ತ ಸಂಬಂಧಿಗಳು ಆವತ್ತಿಗೆ ಕಳೆದೋಯ್ತು, ಅವರ ಪೂರ್ವಾಶ್ರಮದಲ್ಲೇ ಅವ್ರು ಕಳ್ಕೊಂಡು ಬಿಟ್ಟರು. ಯಾರೇ ಮಠಾಧಿಪತಿಗಳು, ಸ್ವಾಮೀಜಿಗಳು ಯಾರೂ ಕೂಡ ಬಸವಣ್ಣನವರ ರಕ್ತ ಸಂಬಂಧಿಗಳಲ್ಲ, ಭಕ್ತಿ ಸಂಬಂಧಿಕರಷ್ಟೇ. ಅವರು ಬಸವಣ್ಣನವರ ತತ್ವ ವಿಚಾರಗಳನ್ನು ಜಗತ್ತಿಗೆ ಕೊಡೋದರಲ್ಲಿ ಅಥವಾ ತಾವು ಅಳವಡಿಸಿಕೊಳ್ಳೋದ್ರಲ್ಲಿ ಅಥವಾ ತಮ್ಮ ಭಕ್ತರಿಗೆ ಅದನ್ನು ಬಿತ್ತರ ಮಾಡುವುದರಲ್ಲಿ ಅವರು ಶ್ರಮಿಸಿದ್ದಾರೆ. ಮಠ ಮಂದಿರಗಳನ್ನು ಕಟ್ಟಿಕೊಂಡು ವಿದ್ಯಾದಾನವನ್ನು ಮಾಡೋದ್ರ ಮುಖಾಂತರ, ಜೊತೆಗೆ ಜನರಿಗೆ ಒಂದು ದೈವಿಕ ಪ್ರಜ್ಞೆಯನ್ನು ಕೊಡೋದ್ರ ಮುಖಾಂತರ, ಬಸವಣ್ಣನವರ ಧರ್ಮವನ್ನು, ಬಸವ ಧರ್ಮವನ್ನು ಪ್ರಚಾರ ಮಾಡೋದ್ರ ಮುಖಾಂತರ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಅಥವಾ ಎಲ್ಲೇ ಇದ್ರೂ ಕೂಡ ಈ ಸ್ವಾಮೀಜಿಗಳು ಅಥವಾ ಬಸವಣ್ಣನವರ ಅನುಯಾಯಿಗಳಾಗಿರ್ತಕ್ಕಂಥ ಗುರುಗಳು, ದಾರ್ಶನಿಕರು, ಪ್ರಚಾರಕರು, ಸಾಧಕರು ಇವರೆಲ್ಲರನ್ನೂ ಸಹ ಬಸವಣ್ಣನವರ ಹೆಸರಲ್ಲಿ ಒಂದಷ್ಟು ಧರ್ಮ ಪ್ರಚಾರವನ್ನು ಮಾಡುವಂತಹ ಕೆಲಸವನ್ನು, ದೈವ ಪ್ರಜ್ಞೆಯನ್ನು ಮ ತುಂಬುವಂಥ ಕೆಲಸವನ್ನು, ಆ ಶಿವನಾಮ ಸ್ಮರಣೆಯನ್ನು ಜನರಿಗೆ ತಿಳಿಸುವಂಥ ಕೆಲಸವನ್ನು ಇವರೆಲ್ಲ ಮಾಡ್ತಾ ಬಂದಿದ್ದಾರೆ.
ಲಿಂಗದೀಕ್ಷೆ ತೆಗೆದುಕೊಂಡವರಿಗೆ ನೀವು ನೀಡುವ ಸೂಚನೆಯಾದರೂ ಏನು?
ಲಿಂಗ ದೀಕ್ಷೆ ತೆಗೆದುಕೊಂಡಿದ್ದವರಿಗೆ ನಮ್ಮ ಸೂಚನೆಗಳಿಗಿಂತ ಮುಖ್ಯವಾಗಿ ನಿಬಂಧನೆಗಳನ್ನು ನಾವು ಹೇಳಬಹುದಾಗುತ್ತೆ. ಅವರು ಲಿಂಗದೀಕ್ಷೆ ತಗೊಂಡಿದ್ದಾರೆ ಅಂತಂದರೆ ಅವರಿಗೆ ಪೂರ್ವಜನ್ಮದ ಪುಣ್ಯ ಇತ್ತು ಅಂತ. ಅವರ ಪೂರ್ವಜನ್ಮದ ಪುಣ್ಯದ ಫಲದಿಂದ ಅಥವಾ ಅವರ ಗುರು ಹಿರಿಯರ ಫಲದಿಂದ ಅವರು ಲಿಂಗದೀಕ್ಷೆ ತಗೊಂಡಿದ್ದಾರೆ. ತಗೊಂಡ ಮೇಲೆ ನಿತ್ಯ ಎರಡು ಬಾರಿ ಆದ್ರೂ ಕೂಡ ಲಿಂಗ ಪೂಜೆಯನ್ನು, ಶಿವಯೋಗವನ್ನು ಮಾಡಿಕೊಳ್ಬೇಕು. ಬರೀ ಲಿಂಗ ಪೂಜೆ ಮಾಡಿಕೊಂಡ್ರೆ ಸಾಧ್ಯ ಆಗೋದಿಲ್ಲ, ಶಿವಯೋಗವನ್ನು ಮಾಡಬೇಕು. ನಾವು ಲಿಂಗ ಪೂಜೆ ಶಬ್ದದ ಜೊತೆ ಜೊತೆಗೆ ಶಿವಪೂಜೆ ಅಂತಲೂ ಕೂಡ ನಾವು ಸೇರಿಸ್ಕೊಳ್ಬೇಕಾಗತ್ತೆ. ಶಿವಪೂಜೆ, ನಾವು ಶಿವಜ್ಞಾನ, ಶಿವಾಚಾರ ಇವೆಲ್ಲವನ್ನು ಕೂಡ ನಾವು ಅಳವಡಿಸಿಕೊಂಡು ನಮಗೆ ಮುಖ್ಯವಾಗಿ ನಮಗೆ ಶಿವಜ್ಞಾನದ ಅರಿವು ಪಡ್ಕೊಳ್ಬೇಕಾಗುತ್ತೆ. ಅರಿವು, ಆಚಾರ, ಅನುಭವವನ್ನು ನಾವು ಹೋಗಬೇಕಾಗುತ್ತೆ. ಸಾಧ್ಯವಾದರೆ ಲಿಂಗ ದೀಕ್ಷೆ ತೆಗೆದುಕೊಂಡವರು ಒಂದು ನಾಲ್ಕು ಗಂಟೆಗೆ ಎದ್ದು ಲಿಂಗಪೂಜೆ, ಶಿವಯೋಗ ಮಾಡಿಕೊಂಡ್ರೆ ಒಳ್ಳೆಯದು. ಅಲ್ಲಿ ಅವರ ಎಲ್ಲ ಸಂಕಲ್ಪಗಳು, ಎಲ್ಲ ಪಾಪಗಳನ್ನು ತೊಳ್ಕೊಳ್ಳಿಕ್ಕೆ ಅದು ಒಂದು ಒಳ್ಳೆಯ ಸಮಯ. ಅದು ಪರಮಾತ್ಮನನ್ನು ಭೇಟಿ ಮಾಡುವಂತಹ ಸಮಯ. ಪರಮಾತ್ಮ ಭೇಟಿ ಸಮಯವನ್ನು ಒಂದು ನಾಲ್ಕು ಗಂಟೆಯಿಂದ ಸುಮಾರು ಐದೂವರೆ ಗಂಟೆವರೆಗೂ ಈ ಜಗತ್ತಿನ ಜನಕ್ಕೆ ಕೊಡ್ತಾನೆ ಅಂತಕ್ಕಂಥದ್ದು ಧರ್ಮಶಾಸ್ತ್ರಗಳಲ್ಲಿ ಹೇಳಿರ್ತಕ್ಕಂಥ ವಿಚಾರ. ಯಾವುದೇ ತಪ್ಪುಗಳನ್ನು ಮಾಡದಂತೆ ನಿತ್ಯ ಲಿಂಗಾರ್ಚನೆ, ಸತ್ಯಶುದ್ಧ ಕಾಯಕ, ಅದ್ರ ಜೊತೆಗೆ ದಾಸೋಹ. ದಾಸೋಹವನ್ನು ನಾವು ಮರಿಬಾರ್ದು. ದೇವರು ನಮಗೆ ಏನು ಹಣ, ಆಸ್ತಿ, ಐಶ್ವರ್ಯ ಏನನ್ನು ನಮಗೆ ಕೊಡ್ತಾನೆ, ಪ್ರಾಪ್ತಿ ಮಾಡ್ತಾನೆ, ಅದರಲ್ಲಿ ನಾವು ವಿಶೇಷವಾಗಿ ದಾನ ಧರ್ಮ ಮಾಡಬೇಕು. ನಮಗೆ ಆಸ್ತಿ ಕೊಡೋದು, ಹಣ ಕೊಡೋದು ಗಂಟಾಕ್ಬಿಟ್ಟು ಮನೇಲಿ ಇಡೋಕ್ಕಲ್ಲ, ನಮ್ಮ ಪಾಪಗಳನ್ನ ಕಳ್ಕೊಳ್ಳೋದಕ್ಕೋಸ್ಕರ. ಕೊಟ್ಟರೆ ನಾನು ಕೊಟ್ಟಿದ್ದನ್ನು ನೀನು ಸಮಾಜಕ್ಕೆ ಕೊಡು, ಸಮಾಜಕ್ಕೆ ಕೊಟ್ಟು ನಿನ್ನ ಪಾಪಗಳನ್ನು ನೀನು ಕಳ್ಕೊ ಅಂಥೇಳಿ ನಮಗೆ ಹಣ, ಆಸ್ತಿ, ಐಶ್ವರ್ಯ ಇದು ಕೊಡ್ತಾನೆ ಹೊರತು ದೇವರು ಎಲ್ಲ ಗಂಟಾಕ್ಬಿಟ್ಟು ನಿಮ್ಮ ಮೊಮ್ಮಕ್ಕಳಿಗೆ ಇಕ್ರಿ ಅಂತ ಹೇಳ್ಬಿಟ್ಟಲ್ಲ. ನನ್ನ ಪಾಪ ಕಳ್ಕೊಳ್ಳದೆ ಇದ್ದರೆ ನಾನು ಮತ್ತೆ ನಾನು ಕರ್ಮಕ್ಕೆ ಹೋಗಬೇಕಾಗುತ್ತೆ, ನಾನು ನರಕಕ್ಕೆ ಹೋಗಬೇಕಾಗುತ್ತೆ. ಅದರಿಂದ ದೇವರು ನಮಗೆ ಕೊಡೋದು ಎಲ್ಲವನ್ನೂ ಕೂಡ ಏನಕ್ಕೆ ಕೊಡ್ತಾನೆ ಅಂತಂದರೆ ಅದು ಪರೀಕ್ಷೆ ಕೊಡ್ತಾನೆ. ಇದು ನೀನೇ ಇಟ್ಕೊಳ್ತೀಯಾ ಅಥವಾ ಪರರಿಗೆ ಅವಶ್ಯಕತೆ ಇರೋರಿಗೆ ಕೊಟ್ಟು ನಿನ್ನ ಪಾಪಗಳನ್ನು ಕಳ್ಕೊಳ್ತೀಯಾ ಅನ್ನುವಂತಹ ವಿಚಾರ ಮಾಡಲಿಕ್ಕೋಸ್ಕರ ಪರಮಾತ್ಮ ನಮಗೆ ಐಶ್ವರ್ಯ ಕೊಡ್ತಾನೆ. ಹೀಗಾಗಿ ನಾವು ನಿತ್ಯ ನಾವು ದಾಸೋಹವನ್ನು ಮಾಡಬೇಕು, ನಿತ್ಯ ಕಾಯಕವನ್ನು ಮಾಡಬೇಕು, ನಿತ್ಯ ಲಿಂಗಪೂಜೆ ಮತ್ತು ಶಿವಯೋಗವನ್ನು ನಾವು ಮಾಡಬೇಕು. ನಿಯಮಗಳನ್ನು, ಕಟ್ಟುಪಾಡುಗಳನ್ನು, ಬಸವಧರ್ಮದ ಕಟ್ಟುಪಾಡುಗಳು, ಬಸವಧರ್ಮ ಏನು ಹೇಳ್ತದೆ, ಶರಣಧರ್ಮ ಏನು ಹೇಳ್ತದೆ, ಆ ಶರಣಧರ್ಮದ ಕಟ್ಟುಪಾಡುಗಳನ್ನು ಅಳವಡಿಸಿಕೊಂಡು ನಾವು ಶ್ರೇಷ್ಠ ಜೀವನವನ್ನು ಮಾಡಿದರೆ ನಮಗೆ ಇದೇ ಜನ್ಮ ಕಡೆಯಾಗುತ್ತೆ, ಪರಮಾತ್ಮನ ಅನುಗ್ರಹ ಆಗುತ್ತೆ.
ಕನ್ನಡ ಸಾಹಿತ್ಯಕ್ಕೆ ವಚನ ಸಾಹಿತ್ಯದ ಕೊಡುಗೆ ಏನು?
ಕನ್ನಡ ಸಾಹಿತ್ಯಕ್ಕೆ ವಚನ ಸಾಹಿತ್ಯದ ಕೊಡುಗೆ ಏನು ಅಂತಂದರೆ, ಕನ್ನಡ ಸಾಹಿತ್ಯದ ತಾಯಿ ಬೇರೆ ವಚನ ಸಾಹಿತ್ಯ. ಈ ವಚನ ಸಾಹಿತ್ಯ ಅಂತಕ್ಕಂಥ ತಾಯಿ ಬೇರೆ ಮೇಲೆ, ಫೌಂಡೇಶನ್ ಮೇಲೆ ಕನ್ನಡ ಸಾಹಿತ್ಯ ಬೆಳ್ಕೊಂಡಿದೆ. ವಚನಕಾರರು ವಚನಗಳನ್ನು ಕನ್ನಡದಲ್ಲೇ ಬರೆದಿದ್ದಕ್ಕೋಸ್ಕರ ವಚನ ಸಮೃದ್ಧಿಯಾಗೋದ್ರ ಜೊತೆಗೆ ಕನ್ನಡವೂ ಕೂಡ ಬೆಳೀತು. ಕನ್ನಡದ ಬಳಕೆಯನ್ನು ಶರಣರು ಮಾಡ್ದಲೇ ಏನಾದರೂ ಸಂಸ್ಕೃತ ಬಳಕೆ ಮಾಡಿಬಿಟ್ಟಿದ್ದಿದ್ರೆ ಕನ್ನಡಕ್ಕೆ ಒಂದು ದೊಡ್ಡ ಪೆಟ್ಟು ಬೀಳ್ತಾಯಿತ್ತು. ಹೀಗಾಗಿ ವಚನ ಸಾಹಿತ್ಯ ಸಮೃದ್ಧಿಯ ಜೊತೆ ಜೊತೆಗೆ ಕನ್ನಡ ಸಮೃದ್ಧಿ ಆಯಿತು. ಕನ್ನಡದ ಕೊಡುಗೆ ಇವತ್ತು ವಿಶ್ವಮಟ್ಟಕ್ಕೆ ಕನ್ನಡದ ಕೊಡುಗೆ ಆಗಿದೆ ಅಂತಂದರೆ ಅದಕ್ಕೆ ಪ್ರೇರಕ ಮತ್ತು ಪೂರಕ ಅಂತಂದರೆ ವಚನ ಸಾಹಿತ್ಯ. ಕನ್ನಡ ಸಾಹಿತ್ಯಕ್ಕೆ ಸಿಕ್ಕಿರ್ತಕ್ಕಂಥ ಜ್ಞಾನಪೀಠ ಪ್ರಶಸ್ತಿಗಳು ಬೇರೆ ಯಾವ ಭಾಷೆಗೂ ಸಿಕ್ಕಿಲ್ಲ. ಕಾರಣ ಕನ್ನಡದ ಒಂದು ಪ್ರಬುದ್ಧತೆ, ಕನ್ನಡದ ಒಂದು ಹಿಡಿತ, ಕನ್ನಡದ ಒಂದು ಸಾಹಿತ್ಯ, ಒಂದು ಧಾರ್ಮಿಕ, ಒಂದು ಧರ್ಮ ಮಿಶ್ರಿತವಾಗಿರ್ತಕ್ಕಂಥ ಕನ್ನಡ ಭಾಷೆ, ಅದು ಶಾಸ್ತ್ರೀಯ ಭಾಷೆ. ಇದಕ್ಕೆ ಶಕ್ತಿ ಬರಲಿಕ್ಕೆ ಕಾರಣ ವಚನ ಸಾಹಿತ್ಯ. ವಚನಗಳಲ್ಲಿ ಶರಣರು ಶಬ್ದಗಳನ್ನು ಎಷ್ಟು ಚೆಂದ ಬಳಸಿದ್ದಾರೆ ಅಂತಂದರೆ ಕನ್ನಡದ ಅಂದ ಚಂದಗಳನ್ನು, ಶಬ್ದಕೋಶಗಳನ್ನು ಅಷ್ಟು ಚೆನ್ನಾಗಿ ಬಳಕೆ ಮಾಡಿಕೊಂಡಿದ್ದಾರೆ. ಆ ಬಳಕೆ ಮಾಡಿಕೊಂಡಿದ್ದನ್ನು ಯಾರು ಓದಿದ್ದಾರೆ ಅವರೆಲ್ಲ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿರೋರು. ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಿರತಕ್ಕಂಥವ್ರಿಗೆ ನೀವು ಕೇಳಬೇಕು, ಇಷ್ಟು ಚೆಂದಾಗಿ ಈ ಒಂದು ಭಾಷೆಯ ಮೇಲೆ ನಿಮ್ಗೆ ಹಿಡಿತ ಹೇಗೆ ಬಂತು, ನಿಮಗೆ ಜ್ಞಾನ ಹೇಗೆ ಬಂತು ಅಂತ ನೀವು ಅವ್ರು ಕೇಳಿದ್ರೆ ಅವ್ರು ಹೇಳೋದು ಒಂದೇ ಮಾತು, ನಾವು ವಚನ ಸಾಹಿತ್ಯವನ್ನು ಓದ್ಕೊಂಡಿದ್ವಿ, ವಚನ ಸಾಹಿತ್ಯ ಓದ್ಕೊಂಡಿದ್ದಕ್ಕೆ ಈ ಕನ್ನಡ ಸಾಹಿತ್ಯದಲ್ಲಿ ನಮಗೆ ಕೃಷಿ ಮಾಡಲಿಕ್ಕೆ ನಮಗೆ ಅನುಕೂಲ ಆಯಿತು. ಈ ಕನ್ನಡದ ಕೃಷಿ ಮಾಡಬೇಕು ಅಂತಂದರೆ ಅವನಿಗೆ ಮೊದಲನೇ ಜ್ಞಾನ ಬೇಕಾಗಿರ್ತಕ್ಕಂಥದ್ದು ಈ ವಚನ ಸಾಹಿತ್ಯದ ಜ್ಞಾನ. ವಚನ ಸಾಹಿತ್ಯದ ಜ್ಞಾನವನ್ನು ಅವನು ಯಾರು ಪಡ್ಕೊಳ್ತಾರೋ ಅವರಿಗೆ ವಿಶ್ವದಲ್ಲಿ ಯಾವುದೇ ಜ್ಞಾನಕ್ಕೆ ಅವರಿಗೆ ಕೊರತೆ ಇಲ್ಲದಂತೆ ಅವರು ಯಶಸ್ವಿ ಆಗ್ತಾರೆ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.